Audio Jungle.
Guys ಬನ್ನಿ, ಫಸ್ಟ್ ಕೆಲ್ಸಕ್ಕೆ ಹೋಗೋಣ. ತುಂಬ ಲೇಟ್ ಆಯಿತು. ಟೈಮ್ ನೋಡಿ ಎಷ್ಟಾಯಿತು. ಎರಡು ಸ್ಟೋರ್ ಬೇಗ ನನ್ನ ಹತ್ರನೇ ಇದೆ. ಸೊ ಹಾಗಾಗಿ ಸ್ಟೋರ್ ಓಪನ್ ನಾನೇ ಮಾಡಬೇಕು. ಅದಕ್ಕೆ ನಾನೇ ಹೋಗ್ಬೇಕು. ಹತ್ತು ಗಂಟೆಗೆ ಓಪನ್ ಮಾಡಬೇಕು. ನೈನ್ ಫಿಫ್ಟಿ ಸಿಕ್ಸ್ ಆಗ್ತಾಯಿದೆ ನೋಡಿ ಟೈಮ್. ಇನ್ನೂ ನಾಲ್ಕು ನಿಮಿಷ ಇದೆ. ನಾಲ್ಕು ನಿಮಿಷದಲ್ಲಿ ಹೋಗಿ ಓಪನ್ ಮಾಡೋಕ್ಕಂತೂ ಆಗಲ್ಲ, ಬಟ್ ಆದಷ್ಟು ಬೇಗ ಹೋಗೋಣ. ಅದೇ ನಾಯಿ ಗಾಡಿ ಮೇಲೆ ಹತ್ತಿದೆ ಅನಿಸುತ್ತೆ. ಬನ್ನಿ ಗುರು, ಫಸ್ಟ್ ಬೇಗ ಹೋಗೋಣ ಬನ್ನಿ. ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಆದರೆ ಸಾಕು. ಒಂದು ಸತಿ ಹೈವೇಗೆ ಹೋದರೆ ಸೊ ಆವಾಗ ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಹೋಗ್ಬೋದು. ಫಸ್ಟ್ ಈ ಟ್ರಾಫಿಕ್ಕಿಂದ ಕ್ಲಿಯರ್ ಆಗೋಣ ಬನ್ನಿ. ಈ ಥರನೂ ಇರಲ್ಲ ಸೆಂಟ್ರಲ್ಲಿ. ಕೆಮ್ಮು ಬೇರೆ ಬರ್ತಾ ಇದೆ. ಹೈವೇನಲ್ಲಿ ಹೋದರೆ ಟ್ರಾಫಿಕ್ ತುಂಬ, ಅಂದರೆ ಸೆಂಟರ್ ರೋಡಲ್ಲಿ ಹೋದರೆ ಟ್ರಾಫಿಕ್ ಇರುತ್ತೆ ಸ್ವಲ್ಪ. ಸೊ ಹಾಗಾಗಿ ನಾವೇನು ಮಾಡೋಣ ಅಂದರೆ ಒಳಗಡೆ ಒಳಗಡೆಯಿಂದ ಹೋಗೋಣ, ಇಲ್ಲ ಹೈವೇಯಿಂದಾನೇ ಹೋಗೋಣ, ನಾರ್ಮಲ್ ರೋಡಲ್ಲಿ. ನೋಡಿ, ಹೇಳಿಲ್ವಾ ಹೇಳಿಲ್ವಾ ಅವಾಗ ಹಂಗಿರುತ್ತೆ ಅಂತ. ನೋಡಿ ಹೇಗಿದೆ, ಅಲ್ಲಿ ರೋಡ್ ಮಾಡ್ತಾ ಇದ್ದಾರೆ. ಬನ್ನಿ ಹಿಂಗೆ ಹೋಗೋಣ. ಆ ಕಡೆ ರೋಡ್ ಮಾಡ್ತಾ ಇದ್ದಾರೆ, ಚೆನ್ನಾಗಿರೋ ರೋಡನ್ನೇ ಮತ್ತೆ ರೋಡ್ ಮಾಡ್ತಾ ಇದ್ದಾರೆ. ಎಂಥ ಜನ ಇದ್ದಾರೆ ನಮ್ಮ ಹತ್ರ. ಹಾಂ ನೋಡಿ, ಆ ರೋಡಲ್ಲಿ ಏನಾದರೂ ಕೆಟ್ಟೋಗಿದೆನಾ ಏನು? ಏನೂ ಇಲ್ಲ, ಬಟ್ ಆದರೂ ಅದ್ರ ಮೇಲೆ ಮಾಡ್ತಾ ಇರೋದು ಎಲ್ಲ. ಇದು ನೋಡಿ ಹೆಂಗಿದೆ ರೋಡು, ಅದಕ್ಕೆ ಮತ್ತೆ ರೋಡ್ ಮಾಡ್ತಾ ಇದ್ದಾರೆ. ಏನಾದರೂ ಮಾಡ್ಕೊಂಡಿರಲಿ, ನಾವು ಲೇಟ್ ಆಗ್ತದೆ. ಬನ್ನಿ ನಾವು ಕೆಲಸ ನೋಡೋಣ ಫಸ್ಟು. ಇದು ಹೂಮಂಡಿ ಸರ್ಕಲ್. ಇಲ್ಲಿ ಸ್ವಲ್ಪ ಟ್ರಾಫಿಕ್ ಅಂದರೆ ಈ ಕಡೆಯಿಂದ ಬರೋದು, ಮತ್ತೆ ಹೊಸಕೋಟೆ ಅಲ್ಲಿ ಬಸ್ ಸ್ಟಾಪಿಂದ ಬಸ್ಸಸ್ ಬರೋದು, ಅದಕ್ಕೋಸ್ಕರ ಇಲ್ಲೂ ಸ್ವಲ್ಪ ಟ್ರಾಫಿಕ್ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಟ್ರಾಫಿಕ್ ಇರುತ್ತೆ. ಇದು ಒಂದು ಕ್ಲಿಯರ್ ಮಾಡಿಕೊಂಡು ಕೆ ಬಿ ಸರ್ಕಲಿಂದ ನಾವು ಬ್ರಿಡ್ಜ್ ಮೇಲೆ ಹೋದರೆ ಸಾಕು. ಆವಾಗ ನಮಗೆ ಕೆಲ್ಸಕ್ಕೆ ಹೋಗೋಕ್ಕೇನು ಇದು ಇಲ್ಲ. ಆಯ್ತು ಅನ್ಕೊತೀನಿ ಕರೆಕ್ಟಾಗಿ ನಾಲ್ಕು ನಿಮಿಷ. ಬನ್ನಿ ಗುರು, ಇದೊಂದು ಪಾಸ್ ಆಯಿತು. ಇಲ್ಲಿದೆ ವೈಸರ್ ಕ್ಲೋಸ್ ಮಾಡಿದೆ ನಾನು, ಸೌಂಡ್ ಬರ್ತಾ ಇರಬೇಕು, ಕ್ಲೋಸ್ ಮಾಡೋಣ. ಇದು ನೋಡಿ ಕೆ ಬಿ ಸರ್ಕಲ್. ಇದು ಒಂದು ದಾಟಿದ್ರೆ ನಾವು ಕರೆಕ್ಟಾಗಿ ಎರಡು ನಿಮಿಷ ಇಲ್ಲ ಮೂರು ನಿಮಿಷಕ್ಕೆ ನಾವು ಸ್ಟೋರ್ ಹತ್ರ ಇರ್ತೀವಿ, ಅದಂತೂ ಪಕ್ಕ. ಗುಂಡಿ ಹಾಕ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಸ್ವಲ್ಪ ಟ್ರಾಫಿಕ್ ಆಗುತ್ತೆ. ಲಾರಿ ಈ ಕಡೆ ಎಲ್ಲ ಓಕೆ, ಇಲ್ಲಿದೆ ಅಲ್ವಾ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಕಡೆಯಿಂದ ಈ ಕಡೆಯಿಂದ ಈ ಕಡೆ ಬರಬೇಕಾದ್ರೆ ಹೆವಿ ಟ್ರಾಫಿಕ್ ಆಗ್ಬಿಡುತ್ತೆ ಗೊತ್ತಾ? ಸ್ಟ್ರಕ್ಕೇ ಆಗ್ಬಿಡ್ಬೇಕು ನೀವು ಅಲ್ಲೇ, ಹಂಗಾಗ್ಬಿಡುತ್ತೆ. ಅಣ್ಣ ಅಂಕಲ್ ಬನ್ನಿ ಬ್ರೋ, ಬಂದ್ವಿ ಈ ಕಡೆ, ಇನ್ನು ಇಲ್ಲಿಂದ ಏನು ಲೇಟ್ ಆಗಲ್ಲ. ಇಲ್ಲಿಂದ ಕರೆಕ್ಟಾಗಿ ನಾನು ಮೊದಲು ಇಲ್ಲಿಂದ ಸ್ಪೀಡಾಗಿ ಹೋದಾಗೆಲ್ಲ ಎರಡು ನಿಮಿಷ ಮೂರು ನಿಮಿಷಕ್ಕೆಲ್ಲ ಸ್ಟೋರ್ ಹತ್ರ ಇರ್ತೀವಿ. ಮೇನ್ ಬಂದು ಮನೆಯಿಂದ ಇಲ್ಲಿವರೆಗೂ ಬರೋವರೆಗೂ ಲೇಟ್ ಆಗೋದು, ಯಾಕಂದರೆ ಮನೆ ಹತ್ರ ಟ್ರಾಫಿಕ್ ಅದು ಇದು ಇರುತ್ತೆ. ಬಟ್ ಇವತ್ತು ಬೇಗನೆ ಬಂದೆ ನಾನು ಅದರಲ್ಲಿ, ಇಲ್ಲಾಂದರೆ ನಿಂತ್ಕೊಂಡು ಬರ್ಬೇಕು ಅಲ್ಲಿ ಗೊತ್ತಾ, ಅಷ್ಟಿರುತ್ತೆ. ನಾನು ಡೈಲಿ ಕೆಲ್ಸಕ್ಕೆ ಹೋಗೋದು ಒನ್ ಓ ಕ್ಲಾಕು, ಬಟ್ ಇವತ್ತೇನಂದರೆ ನಾನು ಬೀಗ ಎರಡು ನಾನೇ ಎತ್ಕೊಂಡ್ಬಂದೆ. ನಿನ್ನೆ ಯಾರು ಬೀಗ ಎತ್ಕೊಂಡು ಹೋಗ್ಬೇಕೋ ಅವ್ನು ಮರೆದ್ಬಿಟ್ಟು ಹಂಗೆ ಹೋಗ್ಬಿಟ್ಟ, ವಿನಯ್ ಬ್ರೋ. ಆಮೇಲೆ ಬುಲ್ಬುಲ್ ಅಂತ ಇನ್ನೊಬ್ನಿದ್ದಾನೆ, ಅವನು ಕೂಡ ಮರ್ತೋದ. ಸೊ ಹಾಗಾಗಿ ನೈಟಲ್ಲಿ ನಾನು ಮತ್ತು ಇನ್ನೊಬ್ಬ ನನ್ನ ಫ್ರೆಂಡ್ ಇದ್ವಿ, ಜಾಲ್ ಅಂತ, ಅಂದರೆ ಶ್ರೀನಿವಾಸ್. ಅವನೇನು ಹೇಳ್ದೆ, ನಾನು ನಾಳೆ ಬರಲ್ಲ, ಸೊ ಎರಡು ಬೀಗ ನೀನೇ ಇಟ್ಕೊಂಡಿರು, ಮಾರ್ನಿಂಗ್ ನೀನೇ ಬರಬೇಕಾಗುತ್ತೆ ಅಂತ ಹೇಳ್ದೆ. ಸರಿ ಓಕೆ ಅನ್ಕೊಂಡು ಹೇಳ್ದೆ. ನಾನು ಮನೇಲಿ ಮಲಗಿದ್ದೀನಿ, ನೆನಪೇ ಇಲ್ಲ ನಾನೇ ಫಸ್ಟ್ ಶಿಫ್ಟ್ ಹೋಗೋದು ಅಂತ. ಆ ನನ್ನ ಫ್ರೆಂಡ್ ಕಾಲ್ ಮಾಡಿ ಹೇಳಿದಾಗ ಅವಾಗ ನನಗೆ ಎಚ್ಚರ ಆಯ್ತು. ಅವಾಗ ನಾನು ಎದ್ದು ಹೋಗ್ತಾ ಇದ್ದೀನಿ ಇವಾಗ. ಅಂದ್ರೆ ಎದ್ದು ರೆಡಿ ಆಗಿ ಸ್ವಲ್ಪ ಲೇಟ್ ಆಗೋಯ್ತು, ಇಲ್ಲಾಂದ್ರೆ ನೈನ್ ಫೋರ್ಟಿಗೆಲ್ಲ ನನ್ನ ಕೆಲಸದ ಮೇಲೆ ಇರ್ತಾ ಇದ್ದೆ. ಆ್ಯಕ್ಚುಲಿ ನಮ್ಮ ಟೈಮಿಂಗ್ ಬಂದು ಟೆನ್ ಓ ಕ್ಲಾಕ್ ಓಪನಿಂಗ್ ಇರುತ್ತೆ, ಬಟ್ ನೈನ್ ಫೋರ್ಟಿ ಫೈವ್ಗೆ ಸ್ಟೋರಲ್ಲಿ ಇರಬೇಕು. ಓಪನ್ ಮಾಡಿ ಅದೇನೇನಿದೆ ಡಿಸ್ಪ್ಲೇ ಅದೆಲ್ಲ ಮಾಡಿಕೊಂಡು ನೈನ್ ಟೆನ್ ಓ ಕ್ಲಾಕ್ಗೆ ಸ್ಟೋರ್ ಓಪನ್ ಮಾಡಬೇಕು. ಬಟ್ ನಾವು ಹೋಗ್ತಾ ಇರೋದೇ ಟೆನ್ ಓ ಕ್ಲಾಕ್ ಆಗೋಯ್ತು ಅವಾಗೆ. ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ಇನ್ನೇನು ಬಂದ್ವಿ, ಸ್ವಲ್ಪನೇ ಇದೆ, ಬನ್ನಿ. ಹ್ಞೂ ನಾವು ಇವಾಗ ಟೋಲ್ ಹತ್ರ, ಟೋಲಿಂದ ಟೂ ಟೂ ಹಂಡ್ರೆಡ್ ಮೀಟರು ಆಗಲ್ಲ, ಪಕ್ಕದಲ್ಲೇ ಇರೋದು. ರೇರ್ ಹ್ಯಾಬಿಟ್ ಅಂತ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಇವಾಗ ನೀವು ಹಾಕೋದು ಚೆನ್ನಾಗಿದೆ. ಹ್ಞೂ ಬರುತ್ತೆ ನೋಡಿ ಇವಾಗ. ಬಂತು ನೋಡಿ ಇಲ್ಲಿ, ಇದು ಟೋಲ್. ಅಣ್ಣ ಏನಪ್ಪ ಇಲೆಕ್ಟ್ರಿಕ್ ಸ್ಕೂಟಿನಲ್ಲಿ ಏನು ಹೋಗ್ತಾರೆ ಇವರು, ಅದು ಹಂಗೆ ಸಾಯ್ತಾ ಇರುತ್ತೆ ಏ ಅನ್ಕೊಂಡು, ಬಟ್ ಆದ್ರೂ ಬಿಡಲ್ಲ ಅದನ್ನ. ಬನ್ನಿ ಇಲ್ಲಿದೆ ನೋಡಿ, ಬಂದ್ವಿ. ಟೈಮ್ ಎಷ್ಟಾಯ್ತು ಅಂತ ಗೊತ್ತಿಲ್ಲ. ಓಹೋ, ಇವನೇನೋ ಬೇಗ ಬಂದ್ಬಿಟ್ಟಿದ್ದಾನೆ ಇವತ್ತು. ಇವನು ಬೇಗ ಬಂದಿರ್ಸಕ್ಕೆ ನಾನು ಲೇಟ್ ಆಗಿದೆ ಅನ್ಸುತ್ತೆ ಇವತ್ತು.
ಎಷ್ಟಾಯಿತು ಟೈಮು? ಹ್ಞೂ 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 ಬಾರೋ, ಏನಕ್ಕೆ ಇಲ್ಲಿ ಕುತ್ಕೊತಾ ಇದ್ದೀಯಾ? ಟೈಮ್ ಎಷ್ಟಾಯಿತು? ಟೆನ್ ತ್ರೀ, ಅಂದರೆ ಟೆನ್ ತ್ರೀಗೆಲ್ಲ ಓಪನ್ ಆಗುತ್ತೆ. ಸೊ ನಾನು ಅಲ್ಲಿ ಎಷ್ಟು nine fifty six nine fifty ಸಿಕ್ಸ್ಗೆ ಬಂದಿದ್ದೆ. ನೈನ್ ಫಿಫ್ಟಿ ಸಿಕ್ಸ್ ಎಷ್ಟಾಯಿತು? ಅಲ್ಲಿ ಆರು ಏಳು ನಿಮಿಷಕ್ಕೆಲ್ಲ ಇಲ್ಲಿ ಬಂದೆ. ತುಮ್ ಕ್ಯೂ ಇವನ್ ಬೇಗ ಬಂದಿರೋದು ಇವತ್ತು? ಆಜ್ ಕ್ಯೂ ಜಲ್ದಿ ಆ ಗਏ ತುಮ್? ಓ ಟ್ರಾಫಿಕ್ ನೈತಾ? ಕೌನ್ಸಿ ಗಾಡಿ ಲೇಕೆ ಬರೋದು ನಡ್ಕೊಂಡು ಲೇಟ್ ಆದರೆ ಟ್ರಾಫಿಕ್ ಇತ್ತು, ಅದಕ್ಕೋಸ್ಕರ ಲೇಟ್ ಅಂತ ಹೇಳ್ತಾನೆ ಇವನು. ಟ್ರಾಫಿಕ್ ನೈತಾ ಆಜ್? कौन सी गाड़ी लेके आए? फॉर्च्यूनर किधर है?
बाहर पार्किंग
बाहर पार्किंग। ओके ओके।
के लिए ना।
ओ टोल टोल के पैसा देना पड़ता है ना। ಅಣ್ಣ ಫಾರ್ಚುನರ್ ಹೆಂಗೆ ನೋಡಿ. ये फिर एक फोटो डाल देता हूँ मैं। लाइट्स ऑन करो। ಸೊ ಗೈಸ್ ಬನ್ನಿ, ಟೈಮ್ ಮುಗೀತು, ಇನ್ನು ಕೆಲಸ time. So bye bye, good night. Sorry, good night ಅಲ್ಲ, ಎದ್ಬಿಟ್ಟು ಕೆಲಸ ಮಾಡಿ ನೀವು ಕೂಡ. ಬಾಯ್ ಬಾಯ್.
Audio Jungle.